ಇದೇ ಜಾಗದಲ್ಲಿ ನಾವು ಆಲ್ರೆಡಿ ಬರ್ತೀವಿ, ಒಂದು ಲಿಂಗವಾಗಿ ನಾನು ಬಂದು ನಿಂತ್ಕೊಂಡು ಅವತ್ತು ನಾನು ಅಪ್ಪಣೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ನಮ್ಗೆ shaneshwara ಸ್ವಾಮಿ ನನ್ನಪ್ಪ ನನ್ನ ನಂಬಿ ನಾವು ಅವ್ರನ್ನ ನಂಬಿ ಬಂದಿರೋದಕ್ಕೆ ನನಗೆ ಮಕ್ಳಿರ್ಲಿಲ್ಲ ಏಳು ವರ್ಷದಿಂದ. ನಾನು ಬಂದು ಒಂದ್ ನಾಲ್ಕೈದು ತಿಂಗ್ಳಿಗೆ ಗಂಡ್ ಪಾಪು ಹಾಗೆ ಆಯ್ತದೆ ಕಣಪ್ಪ, ನಿನ್ಗೆ ನಿನ್ನ ಆಸೆ ಅಂತ ನೆರವೇರಿಸ್ತೀನಿ ನಾನು ಅಂತ ಹೇಳಿ ಗಂಡ್ ಪಾಪನೇ ಆಯ್ತು ನನ್ಗೆ.
ವಾಂತಿ ರಗ್ ರಗ್ತಾನೆ ವಾಂತಿ ಮಾಡ್ತಿದ್ರು. ಇಲ್ಲೇ ಒಳ್ಳೇದಾಗೈತೆ ನನ್ಗೆ, ಇನ್ನೆಲ್ಲೂ ಗುರಿ ತೋರ ಇದಾಗಿಲ್ಲ, ಇಲ್ಲೇ ಒಳ್ಳೇದಾಗೈತೆ.
ಆ ಆಸ್ಪತ್ರೆಗೆ ತೋರ್ಸಿದ್ವಿ. ನಾನು ಹುಷಾರ್ ಮಾಡ್ತೀನಿ, ನಾನು ಇದೀನಿ ಹೋಗು ಅಂತ ಅಂದ್ರು. ಆಪರೇಷನ್ ಮಾಡಿ ಮೂರ್ ವರ್ಷ, ಮೂರು ನಾಲ್ಕು ವರ್ಷ ಆಗಿದೆ ಮೇಡಮ್. ಇವಾಗ ಚೆನ್ನಾಗಿದೆ, ಪರಿಹಾರ ಆಗಿದೆ, ನಾನು ಇದೀನಿ ಅಂತ ಹೇಳಿದ್ರು ಅಪ್ಪ. ಹಂಗಾಗಿ ನಾನು ಅವ್ರನ್ನ ಅವಾಗಿಂದಾನು ನಂಬ್ಕೊಂಡಿದ್ದೀನಿ ನಾವು.
ಹತ್ತು ವರ್ಷದಿಂದ ಬರ್ತಾ ಇದೀನಿ ಮೇಡಮ್, ಒಳ್ಳೇದಾಗದೆ. ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು ಇಲ್ಲಿ, ಆಗ ಒಂದ್ಸರಿ ಕತೆ ಮಾಡಿಸ್ದೆ. ಈಗ ನಾದ್ನಿ ಮಗುಗೆ ಹುಷಾರಿರ್ಲಿಲ್ಲ, ಇಲ್ಲಿ ಹರಕೆ ಮಾಡ್ಕೊಂಡೆ ನಾನೇ. ಈಗ ನಾನು ಕಾರ್ಯ ಮಾಡ್ತಾ ಇದ್ದೀನಿ. ಅವರಿಂದ ಲೋಕೇಶಪ್ಪನಿಂದ ಒಳ್ಳೇದಾಗಿದೆ ನಮ್ಗೆ.
ಇದು ಫುಲ್ಲು ಎಡ್ದ ಕಡೆ ಎಲ್ಲ ಪೇನ್ ಬರ್ತಿತ್ತು ನನ್ಗೆ, ಕೈಯೆಲ್ಲ ಫುಲ್ಲು. ಎಲ್ಲೂ ತೋರ್ಸಿದ್ರು ನಾರ್ಮಲ್ ನಾರ್ಮಲ್ ಅಂತ ಬರೋದಲ್ಲ. ತಡಿ ಇಲ್ಲಿ ಎಲ್ಲ ಮಾತಾಡ್ತಾರಲ್ಲ, ನಾನು ಹೋಗೋಣ ಒಂದ್ಸಲ ಗುಣ ಆಗುತ್ತಾ ಅಂತ ಬಂದೆ. ಇಲ್ಲಿಗೆ ಬಂದ್ಮೇಲೆ ನನ್ಗೆ ಗುಣ ಆಗಿದೆ, ನನ್ಗೆ ಗುಣ ಆಗಿದೆ.
ವಿ ಒನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ ಹೇಳುತ್ತಾ, ನೀವೆಂದೂ ಕೇಳದ ಪವಾಡದ ಬಗ್ಗೆ ಹೇಳಲು ಹೊರಟಿದ್ದೇವೆ. ನೀವು ನೋಡಲೇಬೇಕಾದ ಪವಾಡ ಸೃಷ್ಟಿಸುತ್ತಿರುವ ಆ ಪುಣ್ಯಕ್ಷೇತ್ರ ಯಾವುದೆಂದು ಯೋಚಿಸ್ತಾ ಇದ್ದೀರಾ? ಅದುವೇ ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ಹಾಗೂ ವೀರಭದ್ರ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಅವರ ಪುಣ್ಯ ಸ್ಥಳವಾಗಿದೆ ಇದು. ತುಂಬಾನೇ ವಿಶೇಷವಾದ ಈ ಕ್ಷೇತ್ರದಲ್ಲಿ ಹಲವಾರು ಭಕ್ತರಿಗೆ ಪವಾಡಗಳನ್ನು ಮಾಡುತ್ತಿರುವ ಶ್ರೀ ಸತ್ಯ ಶನಿಶ್ಚರ ಹಾಗೂ ವೀರಭದ್ರ ಸುಬ್ರಹ್ಮಣ್ಯ ಸ್ವಾಮಿಯವರು ಸಂತಾನ ಭಾಗ್ಯ, ಆರೋಗ್ಯ ಸಮಸ್ಯೆ ಬಾಧೆ, ಹಾಸ್ಪಿಟಲ್ ಅಲ್ಲಿ ವಾಸಿಯಾಗದಲ್ಲಿರುವಂತಹ ಕಾಯಿಲೆಗಳು ಇಲ್ಲಿ ವಾಸಿಯಾಗ್ತದೆ ಅಂದ್ರೆ ನೀವು ನಂಬಲೇಬೇಕು. ಈ ಸ್ಥಳದಲ್ಲಿ ನೀವು ಒಂಬತ್ತು ಎಳ್ಳು ಬತ್ತಿ ಹಚ್ಚಿದರೆ ನಿಮ್ಮಿಷ್ಟದಂತೆ ಏನಂದುಕೊಂಡಿದ್ದೀರೋ ಅದು ಹೆಚ್ಚಾಗಿ ಇಲ್ಲಿ ನೆರವೇರುತ್ತದೆ ಎಂಬುದು ಇಲ್ಲಿನ ಭಕ್ತಾದಿಗಳ ನಂಬಿಕೆಯಾಗಿದೆ. ಹಾಗೇನೆ ಇನ್ನು ಹಲವಾರು ಸಮಸ್ಯೆ ಇರುವವರು ಸಹ ಇಲ್ಲಿಗೆ ಬರ್ತಿದ್ದಾರೆ. ಇಲ್ಲಿನ ಧರ್ಮದರ್ಶಿಗಳಾದಂತಹ ದೇವರಗುಡ್ಡಪ್ಪನವರು ಭಕ್ತರಿಗೆ ಕೌಡೇಶಾಸ್ತ್ರ ಮುಖಾಂತರ ಹಾಗೂ ಸ್ವಾಮಿಯವರು ಏನು ವಾಗ್ದಾನ ಕೊಡ್ತಾರೋ ಅದರಂತೆ ಮೂವತ್ತು ವರ್ಷಗಳಿಂದ ನಡೆದುಕೊಂಡು ಬರ್ತಿದ್ದಾರೆ.
ಅದು ಎಷ್ಟು ಕಷ್ಟವಾದರೂ ಸರಿ, ಇಲ್ಲಿ ಒಮ್ಮೆ ಬಂದರೆ ನಿಮ್ಮ ಸಕಲ ದೋಷವು ನಿವಾರಣೆಯಾಗುವುದಂತೂ ಗ್ಯಾರಂಟಿ ರೀ. ಸ್ವಾಮಿಯವರ ನಿರ್ಧಾರದಂತೆ ಇಲ್ಲಿ ಭಕ್ತರಿಗೆ ಪರಿಹಾರವಾಗುತ್ತದೆ. ಮನೆಯಲ್ಲಿ ಉದ್ಭವ ರೂಪದಲ್ಲಿ ನೆಲೆಯಾಗಿರುವಂತಹ ವೀರಭದ್ರ ಶನೇಶ್ವರ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಅವರ ಪವಾಡ ಇಲ್ಲಿನ ಧರ್ಮದರ್ಶಿಗಳು ದೇವರ ಗುಡ್ಡಪ್ಪನವರು ಹೇಳ್ತಾರೆ. ಹಾಗೆ ಇಲ್ಲಿ ಒಳಿತು ಆಗಿರುವ ಭಕ್ತಾದಿಗಳು ಹೇಳ್ತಿದ್ದಾರೆ, ನೀವೇ ಕೇಳಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣುತ್ತಿರುವ ನಂಬರನ್ನ ಸಂಪರ್ಕಿಸಿ. ಸ್ಥಳ ಪುಣ್ಯಕ್ಷೇತ್ರ ಮದುರನಹಳ್ಳಿ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ರಾಮನಾಥಪುರ ಹೋಬಳಿ. ದೂರವಾಣಿ ಸಂಖ್ಯೆ ಏಳು ಎರಡು ಐದು ಒಂಬತ್ತು ನಾಲ್ಕು ಎಂಟು ಮೂರು ಸೊನ್ನೆ ಎರಡು ನಾಲ್ಕು.
ಇದು ಯಾ- ಇದೆಲ್ಲ ಒಡ್ಕೊಂಡ್ಬಿಟ್ಟಿದೆ, ವಿಶ್ವ ಬೆಳೆದಿದೆ, ಮತ್ತೆ ಅರ್ಶನದಲ್ಲಿ ಅಮ್ಮನವ್ರ ಆಕಾರ ಬರ್ದಿದ್ದೀರಾ, ಇದ್ರದ್ದು ಬಗ್ಗೆ ತಿಳಿಸ್ಕೊಡಿ ಒಂದ್ ಸ್ವಲ್ಪ.
ಹ್ಮ್ ಹ್ಮ್ ಇದು ನಾವು ಇಲ್ಲಿ ವೀರಭದ್ರಪ್ಪನವರು ಉದ್ಭವ ಆದ್ರಲ್ಲ, ಉದ್ಭವ ಆದಾಗ ಇವರು ಸೊಸೆಯಾಗಿ ಬಂದ್ರು, ಗಿಡವಾಗಿ ಬಂದು ಬೇಗನೆ ಅಭಿವೃದ್ಧಿ ಆಗ್ಬಿಟ್ರು ವೃಕ್ಷವಾಗಿ.
ಹ್ಮ್ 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 ಹ್ಮ್
ಆಗ ನಮ್ಮ ಮಗವರು ಅಭಿಯವರು ಪೂಜೆ ಮಾಡ್ತಿರ್ಲಿ ವೀರಭದ್ರಪ್ಪನ.
ಹ್ಮ್
ಹಾಗೆ ಇಲ್ಲಿ ಪೂಜೆ ಮಾಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಇದ್ ಬಂದಾಗ ಇದೇ ಆಕಾರದಲ್ಲಿ ಅವರು ಒಂದ್ ಪ್ರೂಫ್ ಮಾಡಿ ಇಲ್ಲಿ ಬಿಡು ಅಂತ ಹೇಳಿದ್ರೇನೋ ಗೊತ್ತಿಲ್ಲ ನನಗೆ.
ಹ್ಮ್
ಈ ತರ ಆಕಾರ ಮಾಡಿ ಪೂಜೆ ಮಾಡ್ತಿದ್ರು ಅವ್ರು ಎನಿ ಟೈಮು.
ಹ್ಮ್
ಮಾಡ್ತಾ ಇರ್ಬೇಕಾದ್ರೆ ಇದು ಉದ್ಭವ ಆಗಿ ಮಾಡ್ದಂತ ಟೈಮ್ಗೆ ಮೂರ್ ಜನ ನಾವ್ ಅಲ್ಲೇ ಉದ್ಭವ ಐತಿ ಅಂದ್ರು ಸ್ವಾಮಿಯರಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾರಲ್ಲಿ? ವೀರಭದ್ರಪ್ಪನಲ್ಲಿ. ಮೂರ್ ಜನ ನಾವ್ ಅಲ್ಲೇ ಬರ್ತೀವಿ ಅಂದ್ರು. ಯಾರ್ಯಾರು ಯಾರು ಇರ್ಲಿ, ನಾವ್ ಯಾರು ಅಂತ ನಾವ್ ಹೇಳ್ಕೊಳಲ್ಲ, ಒಂದಂತೂ ನಾನು ದೇವತೆ ರೂಪದಲ್ಲಿ ಬರ್ತೀನಿ ಅಂತ ಅಂದಿರು. ಅದ್ ಬಂದಾಯ್ತು, ಅಲ್ಲಾಯ್ತು ಅದು. ಮತ್ತೆ ಅದು ತಾರಿ ಮರ, ಅದು ಬಿಲ್ವ ಪತ್ರೆ ನೋಡಿ.
ಹ್ಮ್ ಬಿಲ್ಪತ್ರೆ
ಆ ಕಡೆದು ಬೇವಿನ ಮರ ಹೊರಗಡೆ ಐತೆ ಅದು.
ಹೊರಗಡೆ ಇದೆ.
ಹಾ, ಹೊರಗಡೆ ಐತೆ. ವಿಶೇಷತೆ ಏನಪ್ಪಾ ಅಂದ್ರೆ ಇದು ಆ ಇದು ಬಂದ್ಮೇಲೆ ಇದು ಬಂದ್ಮೇಲೆ ಜನಗಳು ಎಲ್ಲ ಪೂರ್ತಿ ಕಷ್ಟಗಳು ಅವ್ರ ದುಃಖಗಳೆಲ್ಲ ಹೇಳ್ಕೊಂಡಾಗ ಈ ನೆಕ್ಸ್ಟ್ ವರ್ಕ್ ಬರ್ಬೇಕಾದ್ರೆ ಅವರು ಈಗ ಕೈಲಿ ಹಿಡ್ಕೊಂಡ್ ಬರ್ತಾರೆ.
ಹ್ಮ್
ಮುಂದಿನ ವಾರ ಬರೋದ್ರೊಳಗಡೆ ವ- ದೇವಸ್ಥಾನದ ಒಳಗಡೆ ಹೋಗಿ ಈಚೆಗೆ ಬರೋದ್ರೊಳಗೆ ಅವರೇ ನಡ್ಕೊಂಡ್ ಬರ್ತಾರೆ.
ಓ
ಹಾ, ಈ ಕಡೆಯಿಂದ ಕೈಯಲ್ಲಿ ತಗೊಂಡೋಗ್ಬಿಟ್ಟು ಹಾ ಈ ತೂಪರ್ಸ್ ಆಡ್ಕೊಂಡು ಹೋಗ್ತಾ ಇರ್ತಾರೆ.
ಕೈಲಿ ಹಿಡ್ಕೊಂಡು ಬರ್ತಾರಾ?
ಅಲ್ಲಿ ಒಂದ್ ಸ್ವಲ್ಪ ಮಂಡಲದಲ್ಲಿ ಕೂರ್ಸ್ಬಿಟ್ಟು, ಮಂಡಲದಲ್ಲಿ ಕೂರ್ಸಿ ಈ ಕಡೆಗೆ ಬರ್ಬೇಕಾದ್ರೆ ಅವ್ರ ರಕ್ಕಸ್ತಿ ಕೊಡ್ತಾರೋ ಅದ್ ಏನ್ ಮಾಡ್ತಾರೋ ಅವ್ರ ಭಾಷೆಲಿ ನನಗ್ ಗೊತ್ತಿಲ್ಲ ಅದು. ಸ್ವಾಮಿ ಬಂದಾಗ ಅವ್ರ ಭಾಷೆಲಿ ಮಾಡಿದಾಗ ಅವರು ಕೂರ್ಸಿ ಒಂದ್ ಮಂಡಲದಲ್ಲಿ ಒಂದು ಹತ್ ನಿಮಿಷ ಕೂರಿಸ್ತಾರೆ, ಒಂಬತ್ ನಿಮಿಷ ಹದಿನೈದು ನಿಮಿಷ ಮೀರಿದ್ಕೆ ಅಷ್ಟ್ರಲ್ಲಿ ಅವ್ರು ಕ್ಲಿಯರ್ ಆಗಿ ಎದ್ದು ಬರ್ತಾರೆ ಈಚೆ.
ಇದಾದ್ಮೇಲೆ ಮುಂಚೆ ಹಾಗೆ ಇದ್ದಾಗ ಆಯ್ತಿತ್ತಿಲ್ಲ ಅದು, ಐದು ವಾರ ಒಂಬತ್ತು ವಾರ ಹಿಂಗ್ ಬನ್ನಿ ಅನ್ನೋರು.
ಹ್ಮ್ ಹ್ಮ್
ಇದಾದ್ಮೇಲೆ ಈಗ ಅಲ್ಲಿ ಮಂಡಲದಲ್ಲಿ ಕೂರ್ಸೋ ಎಂತ ಕನಿ ಕಷ್ಟ ಇದ್ರು ಅಲ್ಲಿ ಪರಿಹಾರ ಮಾಡ್ತಾರೆ ಅಪ್ಪನವ್ರು.
ಹ್ಮ್ ಎಲ್ಲ ಸ್ವಾಮಿನೇ ಮಾಡ್ತಾರೆ, ಒಳಗಡೆ ಹೋಗಿ ಈಚೆ ಬರೋಷ್ಟೊತ್ತಿಗೆ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ.
ನಡೀತಾ ಹಾ, ಸ್ವಾಮಿನೇ. ಹಾ ಹಾ ಅವರೇ ಶಕ್ತಿ ತುಂಬಿಡ್ತಾರೆ, ಅವ್ರಿಗೆ ಪರಿಹಾರ ಮಾಡ್ಕಳಿಸ್ತಾರೆ.
ಹಾ
ನಿಂಬೆ ಹಣ್ಣು ಅಕಸ್ತಿ ಅಷ್ಟೇ ಅಷ್ಟೇ.
ಹಾ ಅಂದ್ರೆ ಇದೆಲ್ಲ ಕಲ್ಲೆಲ್ಲ ಹೊಡ್ಕೊಂಡ್ಬಿಟ್ಟಿದೀರ, ಇದೆಲ್ಲ ಏನಕ್ಕೆ ಅಂತ?
ಅದೇ ಇದು ನಾನು ಹೊಡ್ಕೊಂಡು ಎಲ್ಲ ಇದ್ ಮಾಡ್ತೀನಿ ಅಂದಿರೋ ನೋಡಿ, ಇದು ಸರಸ್ವತಿ, ಅದು ಅಮ್ಮನವ್ರು, ಅದು ಚಾಮುಂಡೇಶ್ವರಿ.
ಹಾ ಹಾ
ಇದು ನಾನು ಇಟ್ ಇಟ್ಕೊಳಕ್ಕಿಲ್ಲ ಈ ಸ್ಥಳದಲ್ಲಿ ಅಂದಿದ್ರು ಇವರು.
ಹಾ
ನಾನು ಏನ್ ನಾನ್ ನನ್ಗೇನ್ ಪೂಜೆ ನಡಿಬೇಕು ಅವ್ರು ಮಾತ್ರ ಇರ್ಬೇಕು, ಇನ್ನೊಬ್ಬರನ್ನ ಇಟ್ಕೊಳಲ್ಲ ಇಲ್ಲಿ ದೇವತೆಗಳ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹಾಗಾಗಿ ನಾನು ಎಲ್ಲಿ ಇಟ್ಕೋಬೇಕು ಅಲ್ಲೇ ಇಟ್ಕೋತೀನಿ ಅಂದಿದ್ರು. ಈಗ ಈ ಜಾಗದಲ್ಲಿ ನೋಡಿ, ಇಲ್ಲಿ ಇಲ್ಲಿ ಗುರ್ತು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಗುರ್ತು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದೇ ಜಾಗದಲ್ಲಿ ನಾವು ಆಲ್ರೆಡಿ ಬರ್ತೀವಿ, ಒಂದು ಲಿಂಗವಾಗಿ ನಾನು ಬಂದು ನಿಂತ್ಕೊಂಡು ಅವತ್ತು ನಾನು ಅಪ್ಪಣೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾ
ಇಲ್ಲೇ ನಾನು ನೆಲೆ ಕೊಂಡ್ಕೋಬೇಕು ಅಂತ ಹೇಳಿದ್ದಾರೆ ಇವರು. ಹಾಗಾಗಿ
ಪವಾಡ ಯಾವ ತರ ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಇಲ್ಲ, ಹೌದು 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 ಹೌದು.
ಕೇಳ್ತಾ ಇದ್ರೆ ಇನ್ನೂ ನಮ್ಗೆ ಮೈಯೆಲ್ಲ ಜುಮ್ ಅನ್ನುತ್ತೆ.
ಹಂಗಾಗಿ ನೋಡಿ ಇಲ್ಲಿ ಇಲ್ಲೇ ಬಾಯಿ ಬಿಟ್ಟಿದ್ ಕಲ್ಲು ಸಮೇತವಾಗಿ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ
ಹ್ಮ್ ಅಂದ್ರೆ ಇದು ಬಾಯ್ ಬಿಡ್ಬೇಕಾದ್ರೆ ಏನಾದ್ರು ಸೌಂಡ್ ಏನಾದ್ರು ಆಯ್ತಾ ಆ ತರ?
ಇಲ್ಲ, ಇದು ಚಿಕ್ಕದಾಗಿ ಹೊಡ್ಕೊಂತು, ಇಷ್ಟು ಮಾತ್ರ ಬಿಡ್ತು ಅದು.
ಹಾ ಹಾ
ಇದೆಲ್ಲ ಇದು ಮೊದ್ಲು ಇದು ಸ್ಟಾರ್ಟಿಂಗ್ ಅಲ್ಲಿ ಇದೇ ಬಿಟ್ಟಿದ್ದು, ಆಮೇಲೆ ಅದು ಬಿಡ್ತು, ಆಮೇಲೆ ನೆಕ್ಸ್ಟ್ ಇದು ಬಿಡ್ತು.
ಹಾ ಹ್ಮ್ ಆ ಮುಂದ್ಗಡೆ ಮಾತ್ರ ಇದೆ, ಹಾಗೆ ಇದೆ, ಅದೇನಾಗಿಲ್ಲ.
ಹಾ, ಅದ್ ನೋಡಿ ಅದು ಹಾಗೆ ಇದೆ. ಗಣಪತಿ ವಿಘ್ನೇಶ್ವರ ಹಾಗೆ ಇದೆ ಅದು.
ಹಾ ಹಾ
ಹ್ಮ್, ಏನೂ ಆಗಿಲ್ಲ, ಅದು ಹಾಗೆ ಇದೆ ಅದು.
ನಮಸ್ತೆ, ಎಲ್ಲಿಂದ ಬರ್ತೀರಾ?
ನಾವು ಮಧುರನಹಳ್ಳಿಯಿಂದ ಬರ್ತಾ ಇರೋದು. ತುಂಬಾನೇ ನಂಗೆ ಸಂತೋಷ ಆಯ್ತು ಇಲ್ಲಿ ಬಂದು. ನಮ್ಗೆ shaneshwara ಸ್ವಾಮಿ ನನ್ನಪ್ಪ ನನ್ನ ನಂಬಿ ನಾವು ಅವ್ರನ್ನ ನಂಬಿ ಬಂದಿರೋದಕ್ಕೆ. ನನ್ಗೆ ಮಕ್ಳಿರ್ಲಿಲ್ಲ ಏಳು ವರ್ಷದಿಂದ. ನಾನು ಬಂದು ಒಂದ್ ನಾಲ್ಕೈದು ತಿಂಗ್ಳಿಗೆ ಗಂಡ್ ಪಾಪು ಹಾಗೆ ಆಯ್ತದೆ ಕಣಪ್ಪ ನಿನ್ಗೆ, ನಿನ್ನ ಆಸೆ ಅಂತ ನೆರವೇರಿಸ್ತೀನಿ ನಾನು ಅಂತ ಹೇಳಿ ಗಂಡ್ ಪಾಪನೇ ಆಯ್ತು ನನ್ಗೆ.
ಹೇಳಿ, ಎಷ್ಟು
ನಾಲ್ಕೈದು ತಿಂಗ್ಳಿಗೆ ಆಯ್ತು ನನ್ಗೆ ಇಲ್ಲಿ ಬಂದು ನಾಲ್ಕೈದು ತಿಂಗ್ಳು.
ಬೇರೆ ಕಡೆ ಏನಾದ್ರು ಕೇಳಿ?
ಇಲ್ಲ, ಬೇರೆ ಕಡೆ ಹೋಗಿದ್ವಿ, ಅಲ್ಲೆಲ್ಲೂ ಕಾ ನಮ್ಗೆ ಗುಣ ಕಾಣ್ಲಿಲ್ಲ. ಇಲ್ಲಿ ನನ್ನ ಅಪ್ಪ ಸ್ವಾಮಿ shaneshwara ಸ್ವಾಮಿ ಒಳ್ಳೇದ್ ಮಾಡಿದ್ರು ನಮ್ಗೆ ಇಲ್ಲಿವರೆಗೂ.
ನಿಮ್ಗೆ ಮಕ್ಕಳ ಫಲ ಕೊಟ್ಟಿದ್ದಾರೆ, ಎಷ್ಟು ಖುಷಿ ಆಗುತ್ತೆ ಸ್ವಾಮಿ
ಏ ನನ್ಗೆ ತುಂಬಾ ಸಂತೋಷ ಕಣ್ರಪ್ಪ ಇಲ್ಲಿ. ಅಯ್ಯಪ್ಪ
ಸ್ವಾಮಿ ಪವಾಡ ಹೇಳಕ್ಕೆ ಆಗಲ್ಲ.
ಸೊ ಓ ಸೂಪರ್.
ಅಂದ್ರೆ ಮುಂದೆ ಇದೇ ತರ ಕಷ್ಟ ಇರುತ್ತೆ ಅಂತ
ನನ್ ನಮ್ಗೆ ತುಂಬಾನೇ ಕಷ್ಟ ಇತ್ತು, ಮನೆ ಕಡೆನೂ ಕಷ್ಟ ಇತ್ತು, ಗಂಡನಿಂದ ಕಷ್ಟ ಇತ್ತು, ಅಪ್ಪ ಅಮ್ಮ ಪಾಪ ತುಂಬಾ ಕಷ್ಟದಲ್ಲೇ ಇದ್ವಿ ನಾವು. ದೇವ್ರು ಸ್ವಾಮಿ ನನ್ನಪ್ಪ ಎಲ್ರೂನು ಒಳ್ಳೇದ್ ಮಾಡ್ಕೊಂಡ್ ಬಂದಿದ್ದಾರೆ ಇಲ್ಲಿ ತನಕನು. ನಾವ್ ನಂಬಿದೀವಿ, ಇಲ್ಲಿ ಬಿಟ್ಟು ಇನ್ನೆಲ್ಲೂ ಹೋಗಲ್ಲ.
ನೀವು ಹಾಸ್ಪಿಟ್ಲಿಗೆ
ಹಾಸ್ಪಿಟ್ಲಲ್ಲಿ ತೋರ್ಸಿದ್ರು ಕೂಡ ನಿಮಗ್ ಮಕ್ಳಾಗಲ್ಲ ಅಂತ ಹೇಳಿದ್ರು. ಸ್ವಾಮಿ ನನ್ನ ಅಪ್ಪ ಕೊಟ್ಟಿದ್ದಾರೆ ನನ್ಗೆ, ಕೊಟ್ಟೆ ಕೊಡ್ತೀನಿ ನಾನು ಅಂತ ಹೇಳಿ ದೇವ್ರ ದಯಿಂದ ಆಗಿದೆ ನನ್ಗೆ.
ನಾವು ಕಟ್ಟಮವಾಡಿಯಿಂದ ಬಂದಿರೋದು. ನಾವು ಹೆಚ್ಚು ಕಡಿಮೆ ಆಗ್ಲಿಂದ ಒಂದ್ ಒಂದು ಚಿಕ್ಕ ವಯಸ್ಸಿಂದ ಇಲ್ಲೇ ಬರ್ತಾ ಇದ್ದೋ. ಇವಾಗ ಈಗಲೂ ಇಲ್ಲಿಗೆ ಬರ್ತಾ ಇದೀವಿ, ಅಪ್ಪನ ತಕ್ಲೆ ಬರ್ತಾ ಇದೀವಿ.
ಆ, ಈಗ ಇಲ್ಲೇ ನಮ್ಮ ಯಜಮಾನ್ರಿಗೆ ಹುಷಾರಿದ್ದಿಲ್ಲ, ಫುಲ್ ಬಾಡಿನೇ ಊದ್ಕೊಬಿಟ್ಟಿತ್ತು. ಎಲ್ಲ ಊದ್ಕೊಂಡು ಹಾಸ್ಪಿಟ್ಲ್ಗಳಿಗೆಲ್ಲ ತೋರಿಸ್ತು, ನಾಲ್ಕೈದು ತಕ್ಕೆಲ್ಲ ಮೈಸೂರಲ್ಲಿ ಎಲ್ಲವ. ಆಗ ತೋರಿಸ್ದಾಗ ಎಲ್ಲ ರಿಪೋರ್ಟ್ ಎಲ್ಲ ನಾರ್ಮಲ್ ನಾರ್ಮಲ್ ಅಂದ್ಬಿತ್ತು. ಅಲ್ಲಿಂದ ಏನು ಗುಣ ಆಗ್ನಿಲ್ದೇ ಇರೋದಕ್ಕೆ ಅಪ್ಪು ಬಳಿಗೆ ಬಂದು ಇಲ್ಲಿಗೆ. ಅಲ್ಲಿಗೆ ಬಂದಾಗ ಇಲ್ಲಿ ಅಪ್ಪವ್ರು ಎರಡು ವಾರ ಬಂದು, ಆಗ ತಾಯಿ ತಕೋಗಿ ನೋಡೋಣ ತೆಂಗಮ್ಮನ್ ತಕೆ ಅಂತ ಅಂದ್ರು. ಆಗ ಅಲ್ಗೆ ಹೋಗಕ್ಕಲ್ಲ, ನಾನು ಇಲ್ಲೇ ಬಂದಿರೋದು ಕಣಪ್ಪ ಅಂತ ನಾನು ಬೇಡ್ಕೊಂಡೆ ಇಲ್ಲಿ. ಆಗ ಬೇಡ್ಕೊಂಡಾಗಿ ನಾನೇ ವಾಗ್ದಾನ ಕೊಡ್ತೀನಿ, ಅಲ್ಲಿಗೆ ಹೋಗ್ಬಿಟ್ಟು ಕೇಳ್ಕೊಂಡು ಆಮೇಲೆ ಇದ್ ಮಾಡಿ ಅಂತ ಹೇಳಿದ್ರು. ಆಗ ಅಲ್ಗೆ ಹೋಗಾದ್ಮೇಲೆ ನಾನು ಗುರಿಯಾಗಿದ್ದೀನಿ, ನಾನು ಒಳ್ಳೇದ್ ಮಾಡ್ಕೊತೀನಿ ಅಂತ ಹೇಳೋದಕ್ಕೆ ಅಲ್ಲಿಂದ ಬಂದು ಆ ತಾಯಿ ತಕ ಹೋಯ್ತಾ ಇದೀವಿ ಈಗ ಅಲ್ಲಿಂದವ. ಆಗ ಅಲ್ಲಿಂದ ಬಂದು ಇಲ್ಲೇ ಎರಡು ತಿಂಗಳಿಂದ ಇಲ್ಲೇ ಇದೀವಿ. ತಾಯಿ ಅಲ್ಲಿಗೆ ನಮ್ಮ ಊರಿಗೆ ಕಳ್ಸಿಲ್ಲ, ಕಟ್ಟಮಾಡಿ ಕಳ್ಸಿಲ್ಲ. ನಾ ಅವ್ರ ಫುಲ್ ಬಾಡಿ ಊದ್ಕೊಂಡಿತ್ತಲ್ಲ, ಅವ್ರು ಜಾಸ್ತಿ ಹೇಗ್ರಾದಂಗ ಆಯ್ತಿತ್ತು, ಅದು ಎಲ್ಲೂ ತಿರ್ಗಾಡಕ್ ಆಯ್ತಿತ್ತಿಲ್ಲ ಅವ್ರಿಗೆ. ಅದಕ್ಕೆ ತಾಯಿ ಬಳಿಲೇ ಇದ್ದೀವಿ ನಾವು ಅಲ್ಲಿಂದವ. ಇವಾಗ ಪರ್ವೆ ಇಲ್ಲ, ಈಗ ಎಲ್ಲ ಫುಲ್ ಇಳ್ದೈತೆ. ಇಳ್ದಿ ಕಾಲ್ ಭಾಗ ಐತಿ, ಇನ್ನ ಕೆಳಗಡೆ ಅಷ್ಟೇ, ಇನ್ನೊಂದ್ ಸ್ವಲ್ಪ.
ಅಂದ್ರೆ ಏನ್ ಸಮಸ್ಯೆ ಅಂತ ಹೇಳಿದ್ರೆ,
ಏನ್ ಏನ್ ತೊಂದ್ರೆ ಇಲ್ಲ ಅಂತ ಹೇಳಿದ್ರು ಅಲ್ಲಿ ಹಾಸ್ಪಿಟ್ಲಲ್ಲಿ.
ಅಂದ್ರೆ ಏನಕ್ಕೆ ಹಿಂಗಾಗಿದ್ದು ಅಂತಂದ್ರೆ
ಅಂದ್ರೆ ಸೋಕು ತರ ಆಗಿ ನೀರೈತೆ, ಒಂಥರ ಗಾಳಿ ರೂಪದಲ್ಲಿ ಇದಾಗೈತೆ ಅಂತ ಹೇಳಿದ್ರು.
ಅದು ಇಷ್ಟ ಅಂತ ಇಷ್ಟ ಅಂತ ಗೊತ್ತಾಗಿದ್ದು ಹೇಳಿದ್ರೆ
ಆ ಇಲ್ಲ ಇಲ್ಲ ಇಷ್ಟ್ ದಿನ ಅಂತ ಅಂದ್ರೆ ಮುಡಿ ಬಳೆ ಹಾಕ್ಸಿ ಅಂತ ಹೇಳಿದ್ರು ಆ ತಾಯಿಲಿ. ಆಗ ಮುಡಿ ಬಳೆ ಹಾಕ್ಸ್ತು, ಅವೆಲ್ಲ ಫುಲ್ ಬಾಡಿನೇ ಊದ್ಕೊಬಿಟ್ಟು ತಿರ್ಗಾಡಕ್ ಆಯ್ತಿತ್ತಿಲ್ಲ ಅವ್ರಿಗೆ. ಒಟ್ನಲ್ಲಿ ಬದುಕ ಮಟ್ಟ ಇಲ್ಲ ಇವ್ರು.
ಹಾಸ್ಪಿಟಲ್ ಉಳಿಯೋಣ ಅಂತ ಹೇಳಿ.
ಹ್ಮ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಮನೆ ಕರ್ಕೊ ಹೋಗಿ ಅಂತ ಹೇಳಿದ್ರು ನಮ್ಗೆ. ಆಗ ಫುಲ್ ಬಾಡಿನೇ ತಗೊಬಂದು ಇಲ್ಲಿ ದೇವಸ್ಥಾನಕ್ಕೆ ನಾನು ಹಾಕೊಂಡೆ. ಇಲ್ಲಿ ಎಲ್ಲ ಜನಗಳು ಹೇಳಿದ್ರು ಎಲ್ಲೂ ಹೋಗ್ಬೇಡಿ, ಇಲ್ಲೇ ಇರಿ ಅಂತ, ಅಲ್ಲಿ ಇಲ್ಲಿ ಇದ್ ಮಾಡ್ತಿರಲ್ಲ ಅಂತ ಅಂದ್ರು. ಆಮೇಲೆ ದೇವಸ್ಥಾನ ದೇವಸ್ಥಾನ ಅಂತಿರಲ್ಲ ಅಂತ ಅಂದ್ರು ನಮ್ಗೆ. ಆಗ ನಾನೇನ್ ಮಾಡ್ದೆ, ಎಲ್ಲರಿಗೂ ಹೋಗಕ್ಕಲ್ಲ, ನಾನು ದೇವಸ್ಥಾನ ಬಿಟ್ಟು ನಾನು ಎಲ್ಲೂ ಹೋಗಕ್ಕಲ್ಲ, ಇನ್ನ ಇಲ್ಲೇ ಈ ಬಳಿಲೇ ಇರ್ತೀನಿ ಅಂತ ಅನ್ಬಿಟ್ಟು ನಾನು ದೇವಸ್ಥಾನದಲ್ಲಿ ನಮ್ಮ ಅಪ್ಪಂಗೆ ಹೇಳ್ಕೊಂಡೆ ನಾನು, ನನ್ಗೆ ನೀನೆಲ್ಲೂ ಹೋಗ್ದು ಗುರಿ ತೋರ್ಬೇಡ ಕಣಪ್ಪ, ನಾನು ಇಲ್ಲೇ ಇರ್ತೀನಿ ಅಂತ ಅಂದೆ. ಆಗ ಆಯ್ತು ಅನ್ಬಿಟ್ಟು ಅಮ್ಮ ತಾಯಿಲೂ ಹೇಳಿದ್ರು, ಇಲ್ಲೂ ಹೇಳವ್ರೆ ನನ್ಗೆ, ಇಲ್ಲೇ ಒಳ್ಳೇದಾಗೈತೆ ನನ್ಗೆ, ಇನ್ನೆಲ್ಲೂ ಗುರಿ ತೋರ ಇದಾಗಿಲ್ಲ, ಇಲ್ಲೇ ಒಳ್ಳೇದಾಗೈತೆ. ಆಮೇಲೆ ವಾಂತಿ ರಗ್ ರಗ್ತಾನೆ ವಾಂತಿ ಮಾಡ್ತಿದ್ರು ಇವ್ರು. ವಾಂತಿ ಮಾಡ್ತಿದಾಗ ಅಪ್ಪನೇ ಇಲ್ಲಿ ಬಂದಿ ಬಂದಿದಾಗ ಹಾಸ್ಪಿಟ್ಲು ಮುಖಾಂತರ ಒಂದ್ ಎರಡ್ ವಾರ ಹೋಗ್ಬೇಕು ಅಂತ ಹೇಳಿದ್ರು. ಆಗ ಅಲ್ಲಿ ಹೋಗಿ ವಾಮಿಟ್ ಆಯ್ತಿತ್ತಲ್ಲ, ಅದಕ್ಕೆ ಮೆಡಿಸನ್ ತಗೊಂಡು ಅದು ಕಡಿಮೆ ಆಯ್ತು. ಆ ಕಡಿಮೆ ಆಗಾದ್ಮೇಲೆ ಬಂದ್ಬಿಟ್ಟು ಇಲ್ಲಿ ನಾವು ವಾಗ್ದಾನ ತಗೋತಾ ಇದೀವಿ ಇಲ್ಲಿ. ಹಂಗೆ ಯಾವ ರೀತಿ ಆಗಿತ್ತು, ಇನ್ನೊಂದ್ ಕಾಲ್ ಭಾಗ ಐತೆ, ಅವ್ರಿಗೆ ತಿರ್ಗಾಡೋ ಶಕ್ತಿನೇ ಇಲ್ಲ.
ಅಂದ್ರೆ ಈ ತರ ಆಗಿ ಎಷ್ಟು ದಿವಸ ಆಯ್ತು?
ಎರಡ್ ತಿಂಗ್ಳಾಯ್ತು.
ಎರಡು ಎರಡು ತಿಂಗಳಿಂದ ಗಾಳಿ ಸೋರ್ಸು ಇತ್ತು.
ಹ್ಮ್ ಎರಡ್ ತಿಂಗಳಿಂದ ಆ ತರ ಇದ್ದಿತ್ತು. ಇವಾಗ ಪರ್ವಾಗಿಲ್ಲ, ಒಂದ್ ವಾರದಿಂದ ಈಚೆ ಪರ್ವಾಗಿಲ್ಲ, ಈಗ ಎಲ್ಲ ಫುಲ್ ಇಳ್ದೈತೆ. ಇನ್ನು ಕ ಕೆಳಗಡೆ ಮಾತ್ರ ಎಲ್ಲ ಸುಕ್ಲು ಹಿಡ್ದಂಗ ಆಗವೆ. ಇಲ್ಲಿ ಎಲ್ಲ ಸುಕ್ಲು ಹಿಡ್ದಂಗ ನೋಡಿ, ಇಷ್ಟ ಇನ್ನಿಷ್ಟವೆ, ಇಷ್ಟು ಇಷ್ಟವೆ. ಹ್ಮ್ ಎಲ್ಲ ಇದಾಗೈತೆ.
ಇಲ್ಲಿ ಏನ್ ಪರಿಹಾರ ಮಾಡಿದ್ರು? ಯಾವ
ಇಲ್ಲಿ ಎಲ್ಲ ಸೂತ್ರ ಬುಟ್ಟಿ ತಲೆ ಮೇಲೆಲ್ಲವ ತಾಯಿ ಮೇಲೆಲ್ಲವ ಸೂತ್ರ ಬುಟ್ಟಿ ಇವ್ರಿಗೆ ಸೂತ್ರ ಬಿಟ್ಕೊಂಡು ಹ್ಮ್ ಎಲ್ಲ ಹಾಕಿದ್ರು.
ಮಂಡ್ಲ ಏನಾದ್ರು ಹಾಕಿದ್ರ?
ಅವ್ರ ಸುತ್ತ ಎಲ್ಲ ಮಂಡ್ಲ ಎಲ್ಲ ಹಾಕಿ ಬುಟ್ಟಿ ಅಲ್ಲಿ ತಾಯಿ ತವ ಎಲ್ಲ. ಹಾ ಹ್ಮ್ ಎಲ್ಲಾನು ಇದ್ ಮಾಡಿ ಇದ್ ಮಾಡ್ದ ನಮ್ಗೆ ಒಂದ್ ಸ್ವಲ್ಪ ಭಯ ಆಯ್ತಾ ಐತೆ. ಅದ್ರಿಂದವ ಆ ಅವ್ರಿಗೆ ಸ್ನಾನ ಮಾಡಿಸ್ಬೇಕು ಅಂತ ಹೇಳಿದ್ರು ಅವ್ರು. ಅಲ್ಲಿ ಬ ಸ್ವಾಮಿಯಿಂದ ಸ್ನಾನ ಮಾಡ್ಸಾದ್ಮೇಲೆ ಮೂರ್ ದಿನ ಸ್ನಾನ ಮಾಡ್ಸಿ ಅಂತ ಹೇಳವ್ರೆ, ಮೂರ್ ವಾರ. ಆಗ ಈಗ ಎರಡ್ ವಾರ ಆಗೈತೆ, ಇನ್ನೊಂದ್ ವಾರ ಹಾಕ್ಸ್ಬೇಕು. ಅದರಿಂದ ಫುಲ್ ಎಲ್ಲ ಇಳ್ದೈತೆ ಈಗ. ಹ ಹ್ಮ್ ಕಾಲು ಇದ ಕೆಳಗಡೆಯಿಂದ ಐತೆ ಇನ್ನಷ್ಟೇ, ಇನ್ನು ಇಷ್ಟಪ್ಪ ಅವೆ, ಇನ್ ಕಾಲ್ ಭಾಗ ಐತೆ ಅಂತ ಹೇಳವ್ರೆ ಸ್ವಾಮಿದೇ ನೆನ್ನೆ ಎಲ್ಲ ಹೇಳೋರು.
ಇವಾಗ ಕಾಲ ಹತ್ರ ಮಾತ್ರ ಇದೆ. ಇವಾಗ ಗಾಳಿ ಸ್ವಲ್ಪ ಬರೋದು ಈ ತರ
ತಾಯಿ ಇಲ್ಲ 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 ಏನೂ ಇಲ್ಲ, ಮೈ ಮೇಲೆ ಏನೂ ಇಲ್ಲ. ಒಟ್ನಲ್ಲಿ ಫುಲ್ ಬಾಡಿ ಊದ್ಕೊಂಡಿತ್ತು ಅಷ್ಟೇ.
ಸೋಪ್
ನೀರ್ ತುಂಬ್ದಂಗೆ, ಹ್ಮ್ ನೀರ್ ತುಂಬ್ದಂಗೆ ಊದ್ಕೊಂಡಿತ್ತು. ಇವಾಗ ನೆನ್ನೆ ಹೋಗಿದ್ದೋ ತ ಅಲ್ಲಿ ಅಪ್ಪವ್ರು ಹೇಳವ್ರೆ, ಏನ್ ತೊಂದ್ರೆ ಇಲ್ಲ, ಇನ್ ಕಾಲ್ ಭಾಗ ಐತೆ, ನಾನ್ ನೋಡ್ಕೋತೀನಿ ಹೋಗವ ಅಂತ ಹೇಳವ್ರೆ ಅವ್ರೆ. ಎಲ್ಲ ಇದ್ ಮಾಡವ್ರೆ ಒಟ್ನಲ್ಲಿ ಏನ್ ತೊಂದ್ರೆ ಇಲ್ಲ. ಈಗ ನಾನು ಸ್ವಾಮಿ ಮೇಲೆ ಹಾಕ್ಬಿಟ್ಟಿದೀನಿ ಭಾರ ಎಲ್ಲಾನುವೆ. ಹಂಗ್ ಧೈರ್ಯ ತಕೊಂಡು ಇಲ್ಲಿಗ್ ಬಂದ್ ನುಗ್ಗಿದೀನಿ, ಇನ್ನೆಲ್ಲೂ ಹೋಗಂಗಿಲ್ಲ ನಾನು ಒಟ್ನಲ್ಲಿ. ನಮ್ಮ ಯಜಮಾನ್ರನ್ನ ಉಳಿಸ್ಕೊಟ್ಟವ್ರೆ ಅಣ್ಣನುವೆ. ತೆಂಗ ತೆಂಗಮ್ಮನ್ ತಾವಲು ಹೋಗಿ ಬೇಡ್ಕೊಂಡಿದೀನಿ. ನಮ್ಮ ಯಜಮಾನ್ರು ಉಳ್ ಉಳ್ದಿರೋ ಸಾಕ್ಷಿ ಇಲ್ಲೇ ಇರೋವ್ರೆ ಈಗ. ಹ್ಮ್ ಎಲ್ಲ ಇಲ್ಲಿ ಬಂದರೆಲ್ಲ ಹಂಗೆ ಏನಾರು ಉಳಿಯೋ ಮಟ್ಟ ಇಲ್ಲ, ಉಳಿಯೋ ಮಟ್ಟ ಇಲ್ಲ ಅಂತ ಅನ್ನೋರು.
ಎಷ್ಟು ಖುಷಿ ಆಗುತ್ತೆ ಇವಾಗ ಇಷ್ಟೆಲ್ಲ ಪವಾಡ.
ಖುಷಿ. ನಿನ್ನೆ ನಮ್ಮ ಅಪ್ಪನೇ ನಗಾಡ್ಕೊಂಡು ನಂಗೆ ವಾಗ್ದಾನ ಕೊಟ್ಟವ್ರೆ ಅಲ್ಲಿ. ಇಷ್ಟು ಸಂತೋಷದಲ್ಲಿ ನಾನು ವಾಗ್ದಾನ ಕೊಡ್ತಿದೀನಿ ಕಣವ್ವ ನಿನ್ಗೆ ಅಂತ ಅನ್ಬಿಟ್ಟು ಎಲ್ಲಾನುವೆ ನನ್ನ ಕೇಳ್ಬೇಕಲ್ಲ ಅನ್ಬಿಟ್ಟು ನಮ್ಮ ಯಜಮಾನ್ರು ಅವ್ರು ಮಾತಾಡಕ್ಕಲ್ಲ, ಜಾಸ್ತಿ ಮುಜುಗರ ಅವ್ರಿಗೆ. ಅವ್ರೇ ಅವ್ರ ಕೇಳ ಅವರೇ ಬಾಯ್ ಬಿಡ್ಲಿ, ಯಾಕ್ ನೀನ್ ಯಾಕೆ ಹೇಳ್ತೀಯ ಅನ್ಬಿಟ್ಟು ನಾನ್ ಹಿಂದಕ್ ನಿಲ್ಸ್ಬಿಟ್ಟು ಅವ್ರ ಕೇಳಿ ಮಾತಾಡ್ಸ್ಕೊಂಡ್ರು. ಆಗ ಅವರೇ ಮಾತಾಡಿದ್ರು. ಆಗ
ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಇದೆಲ್ಲ ನೋಡ್ತಾ ಇದ್ರೆ?
ಎಲ್ಲ ಖುಷಿ, ಜನ ಬಾರಿ ಖುಷಿ ಆಯ್ತಾಯ್ತು ನನ್ಗೆ. ಈಗ ಬದುಕ್ಸಿರೋದ್ ನನ್ನ ಇಲ್ಲಿ ಅಪ್ಪನೂ ಅಲ್ಲೇ ಅಪ್ಪನೂ ತಾನೇ ಬದುಕ್ಸಿರೋದು, ಅದರಿಂದ ನಮ್ಗೆ ಖುಷಿ ಆಯ್ತಾ ಇದೆ ಈಗ ಒಟ್ನಲ್ಲಿ. ಈಗ ಇನ್ನು ನಮ್ಮ ಈಗ ಒಟ್ನಲ್ಲಿ ಯಜಮಾನ್ರ ಮನೆಗ್ ಹೋಗಿಲ್ಲ, ಎರಡ್ ತಿಂಗ್ಳ ಆಗಕ್ ಬಂದೈತೆ. ಈಗ ನಾನ್ ಕಳ್ಸ್ಕೊಟ್ಟಾಗ ನೀನ್ ಹೋಗ್ಬೇಕು ಕಣವ ಅಂತ ಹೇಳೈತೆ. ಅವ್ರು ಹೇಳದ್ಮೇಲೆ ನಾನು ಅಲ್ಗ್ ಹೋಯ್ತೀನಿ, ಅಲ್ಲಿ ಗುರಿ ಆಗ್ಬೇಕು ಒಟ್ನಲ್ಲಿ ನಾನೀಗ. ಆ, ನಮ್ಮ ಮಕ್ಳು ಬಿಟ್ಬಿಟ್ಟು ಬಂದಿರೋದ್ ನಾವು. ಹ್ಮ್ ಮಕ್ಳು ಬಿಟ್ಬಿಟ್ಟು ಎರಡ್ ತಿಂಗಳಿಂದ ಇಲ್ಲಿ ಇದೀವಿ, ತಾಯಿ ಮನೆ ಇದೀವಿ ನಾವು ಈಗ. ನನ್ನ ಬಳಿಲೇ ಇರ್ಲಿ ಅಂತ ಹೇಳಿರೋದಕ್ಕೆ ನಾನು ಇಲ್ಲೇ ಇದ್ದೀನಿ ಈಗ.
ನಮಸ್ತೆ, ನಾವು ಹೊಳೆ ನರಸೀಪುರದಿಂದ ಆಚೆ ಅಗ್ರಹಾರ ಗೇಟಿಂದ ಬರ್ತಾ ಇದೀವಿ ಮೇಡಮ್. ನಾವು ನಮ್ಮ ಮದ್ವೆ ಆಗಿ ಹನ್ನೆರಡು ವರ್ಷ ಆಯ್ತು. ನಮ್ಮ ಅತ್ತಿಗೆ ಬರ್ತಿದ್ರು ಮುಂಚೆ, ಅವರು ಕರ್ಕ ಬಂದು ನಮ್ಮ ಅಣ್ಣ ತಮ್ಮದಿರೆಲ್ಲಾನು ಒಟ್ಟಿಗೆ ಬರ್ತಿದ್ವಿ ನಮ್ಮ ಅತ್ತಿಗೆ ಎಲ್ಲಾರುವೆ. ಅವಾಗಿಂದನೂ ನಾವು ಒಂದು ಹನ್ನೆರಡು ಹದ್ಮೂರು ವರ್ಷದಿಂದ ಬರ್ತಾ ಇದೀವಿ ಮೇಡಮ್. ಸ್ಟಾರ್ಟಿಂಗು ತುಂಬಾ ಸಮಸ್ಯೆ ಇತ್ತು ನಮ್ಗೆ, ದುಡ್ಡು ಕಾಸಿಗೆ, ಮತ್ತೆ ನಮ್ಗೆ ನೋವು ಬಂಧನಗಳೇ ತುಂಬಾ ಜಾಸ್ತಿ. ಇಲ್ಲಿಗೆ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ ನಮ್ಗೆ. ಸ್ವಾಮಿ ಬಂದಾಗ ನಮ್ಮ ಮನೆಯವ್ರಿಗೆ ಹುಷಾರಿಲ್ದೇ ಇದ್ದಾಗ ಅವ್ರು ಅವ್ರು ಇಲ್ದಂತೆ ನಾವು ಪ್ರಶ್ನೆಯನ್ನ ಕೇಳ್ದಂತೆ ನಾವು ಆ ಮೀರಲ್ಲ. ನಾವು ಏನೇ ಆದ್ರೂ ಒಂದ್ ಕಷ್ಟ ಸುಖಕ್ಕಾಗ್ಲಿ ನಾವು ಅವ್ರ ಮಾತ್ ಮೀರಿ ನಾವು ಇವ್ರ ಮಾತು ಪ್ರಶ್ನೆ ಕೊಟ್ನೆ ಮಾತ್ರ ನಾವು ಕೇಳೋದು. ಇಲ್ಲ ಅಂತ ಅಂದ್ರೆ ನಾವು ಅವ್ರ ಮಾತ್ ಮೀರಿ ನಾವೇನು ಮಾಡಕ್ಕೆ ಇಷ್ಟಪಡಲ್ಲ. ಆ ಆಸ್ಪತ್ರೆಗೆ ತೋರ್ಸಿದ್ವಿ, ನಾನು ಹುಷಾರ್ ಮಾಡ್ತೀನಿ, ನಾನು ಇದೀನಿ ಹೋಗು ಅಂತ ಅಂದ್ರು. ಆಪರೇಷನ್ ಮಾಡಿ ಮೂರ್ ವರ್ಷ ಮೂರು ನಾಲ್ಕು ವರ್ಷ ಆಗಿದೆ ಮೇಡಮ್. ಇವಾಗ ಚೆನ್ನಾಗಿದೆ, ಏನು ಅಲ್ಪ ಸ್ವಲ್ಪ ಕಷ್ಟ ಇದೆ, ಸ್ವಲ್ಪ ಪರಿಹಾರ ಆಗಿದೆ, ನಾನು ಇದೀನಿ ಅಂತ ಹೇಳಿದ್ರು ಅಪ್ಪ.
ಹಂಗಾಗಿ ನಾನು ಅವ್ರನ್ನ ಅವಾಗಿಂದಾನು ನಂಬ್ಕೊಂಡಿದ್ದೀನಿ. ನಾವು ನಂಬಿ ಬರ್ಬೇಕು, ಅನುಮಾನಿಸ್ಕೊಂಡ್ ಬರ್ಬಾರ್ದು. ನಮ್ಗಂತೂ ಒಳ್ಳೇದಾಗಿದೆ, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ, ಆದ್ರೂ ಇಲ್ಲಿ ಬಂದ್ರೆ ಮಾತ್ರ ತುಂಬಾ ಒಳ್ಳೇದಾಗುತ್ತೆ ಅಂತ ನಾನು ಕೇಳ್ಕೊತೀನಿ ಎಲ್ಲರಿಗೂ ಮೇಡಮ್. ಅವ್ರಿಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ನಂಬಿಕೆ ಇಟ್ಟು ಭಗವಂತನ ಮೇಲೆ ಯಾವತ್ತೂನುವೆ ನನ್ಗಿದಾರೆ ಅಂತ ಅನ್ಬಿಟ್ಟು ಯಾವತ್ತು ನಂಬಿಕೆಯಿಂದ ಬರ್ಬೇಕು. ಆ ಏನೋ ಒಂಥರ ಕೇರ್ಲೆಸ್ ಆಗಿ ಬರ್ಬಾರ್ದು ಅಷ್ಟೇನೆ ಮೇಡಮ್ ಕೇಳ್ಕೊಳ್ಳೋದ್ ನಾನು.
ಹತ್ತು ವರ್ಷದಿಂದ ಬರ್ತಾ ಇದ್ದೀನಿ ಮೇಡಮ್. ನಮ್ಗೆ ಒಳ್ಳೇದಾಗದೆ. ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು ಇಲ್ಲಿ. ಆಗ ಒಂದ್ಸರಿ ಕತೆ ಮಾಡಿಸ್ದೆ. ಈಗ ನನ್ನ ನಮ್ಮ ನಾದಿನಿ ಮಗುಗೆ ಆ, ಹುಷಾರಿರ್ಲಿಲ್ಲ. ಇಲ್ಲಿ ಹರಕೆ ಮಾಡ್ಕೊಂಡೆ ನಾನೇ. ಈಗ ನಾನು ಕಾರ್ಯ ಮಾಡ್ತಾ ಇದ್ದೀನಿ. ಅವರಿಂದ, ಲೋಕೇಶಪ್ಪನಿಂದ ಒಳ್ಳೇದಾಗಿದೆ ನಮಗೆ. ನಾನು ಸುಮಾರು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ. ಸುಮಾರು ಹತ್ತು ವರ್ಷ ಆಯ್ತು. ಜ್ಞಾನ ಇರಲಿಲ್ಲ. ಎಲ್ಲಿ ಹರಕೆ ಮಾಡ್ಕೊಂಡಾದ್ಮೇಲೆ ಜೆ ಎಸ್ ಎಸ್ ಅಲ್ಲಿ ಇದ್ದೆ. ಐದು ಲಕ್ಷ ಖರ್ಚು ಮಾಡಿದೆ. ಅವರು ಹುಷಾರ್ ಮಾಡಿದ್ದು ಒಂದು ನಿಂಬೆ ಹಣ್ಣು ಮತ್ತೆ ಕೊಟ್ಟರು. ನನ್ನ ತಲದಸಿಗೆ ಮಾಡೋಕ್ಕೆ ಹದಿನೈದು ದಿನಕ್ಕೆ ಮಾತಾಡಿದೆ. ಗ್ಯಾರಂಟಿ ಕೊಟ್ಟಿರ್ಲಿಲ್ಲ ಇವರು. ನಿಂಬೆ ಹಣ್ಣು ಮಂತ್ರಿಸ್ ಕೊಟ್ಟಾದ್ಮೇಲೆ ನಾನು ಮಾತಾಡಿದೆ ಎದ್ದು ಕೂತ್ಕೊಂಡು. ಅವತ್ತೇ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದೆ. ಅವ್ರ- ಅವರ ಅಭಿಮಾನ ಅಂತ ಅಂದ್ರೆ ನಾವು ಮ- ನರಮಾನೋ ಏನು ಹೇಳಕ್ಕಾಗಿಲ್ಲ. ಭಗವಂತನೇ ನಮ್ಗೆ ಜನ್ಮ ಕೊಟ್ಟವನೆ. ಅವರು ಉಳಿಸಿರೋದ್ರಿಂದ ನಾವು ಅವ್ರನ್ನ ನೆಮ್ಮದಿ ಹೊರತು ನನ್ನ ಜೀವನದ ಮೇಲೆ ನಂಬಿಕೆ ಇಲ್ಲ ನನಗೆ. ನಾವ್ ಹೇಳೋದು ಮಾನವ ಜನ್ಮ ಏನೂ ಇಲ್ಲ. ಮಾನವ ಜನ್ಮ ಹುಟ್ಟು ಆಕಸ್ಮಿಕ, ಸಾವು ಖಂಡಿತ. ಆದ್ರೆ ನಾವು ನಂಬಿರ ನಂಬಿಕೆನೆ ದೇವ್ರು. ನಾನು ನಂಬಿರೋದು ಭಗವಂತನ. ನಾನು ನಂಬಿರೋ ಭಗವಂತನ. ಆದ್ರೂ ಅವರಿಂದ ಉಳ್ಕೊಂಡಿದ್ದೀನಿ. ಇವತ್ತು ಸಂಪೂರ್ಣವಾಗಿ ನಾನು ಅವರಿಂದ ಒಳ್ಳೇದಾಗಿದೆ. ಭಕ್ತಾದಿಗಳು ನಂಬಿಕೆನೆ ದೇವ್ರು. ಬಂದು ಇಲ್ಲಿ ಕೇಳಿತಲ್ಲ ವರ ಕೊಡ್ತದೆ ಭಗವಂತ. ಅವರಿಲ್ದೆ ನಾವಿಲ್ಲ, ಭಗವಂತ ಇಲ್ದೆ ನಾವಿಲ್ಲ. ಮಾನವಂತೂ ಆಸೆ ತಂದ ಹೊತ್ತು ಆಯಾಸ ತರ್ಲಿಲ್ಲ ಮಾನವ.
ನಾವು ಮಧುರನಹಳ್ಳಿಯಿಂದನೇ. ಯಾರೋ ಟೆಂಪಲ್ಗೆ ಹೋಗ್ತಿದ್ರು, ಅವ್ರನ್ನ ಕೇಳ್ದೆ, ವಿಚಾರಿಸ್ದೆ. ನನ್ಗೂ ಹುಷಾರಿದ್ದಿದ್ದಿಲ್ಲ, ಅದಕ್ಕೆ ಕೇಳ್ದೆ ಏನ್ ಏನಾಗುತ್ತೆ ಅಲ್ಲಿ ಏನು ಅಂತ. ಒಳ್ಳೇದಾಗಿದೆ ನಮ್ಗುವೆ ಅಂತ ಹೇಳಿದ್ರು. ಅದಕ್ಕೆ ನಾನು ಬರ್ತೀನಿ ಒಂದ್ಸಲ, ನನ್ನನ್ನ ಕರ್ಕೊಂಡೋಗಿ ಅಂತ ಹೇಳ್ದೆ. ಅದಕ್ಕೆ ಬಾರಮ್ಮ ಕರ್ಕೋಗ್ತೀವಿ ಅಂದ್ರು. ಬಂದೆ. ನಂಗೆ ತುಂಬಾ ಹಾಸ್ಪಿಟ್ಲ್ಗೆಲ್ಲ ಹೋಗಿದ್ದೆ, ನಂಗೆ ಪೇನ್ ಇತ್ತು ಕೈಯೆಲ್ಲ ಫುಲ್ಲು. ಅದು ಎಲ್ಲ ಕಡೆ ಹೋದ್ರೆ ನಾರ್ಮಲ್ ಬರ್ತಿತ್ತು ರಿಪೋರ್ಟು, ಏನು ಹುಷಾರೇ ಆಗ್ತಿದ್ದಿಲ್ಲ. ಆಗ ಇವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಒಂದ್ಸಲ ಹೋಗೋಣ ಅಂತ ಬಂದೆ. ಬಂದ್ಮೇಲೆ ನನ್ಗೆ ಪರವಾಗಿಲ್ಲ, ಗುಣ ಆಗಿದ್ದೀನಿ, ಹುಷಾರಾಗಿದ್ದೀನಿ. ಆಮೇಲೆ ಒಂದು ಜಾಬ್ ಆಗ್ಬೇಕು ಅಂತ ಕೇಳ್ಕೊ ಬಂದೆ. ಅದು ಆಗ ಮೂಮೆಂಟ್ ಎಲ್ಲ ಇದ್- ಇದೆ, ಈಗ ಒಳ್ಳೇದಾಗಿದೆ ನನ್ಗೆ. ಇದು ಫುಲ್ಲು ಎಡ್ದ ಕಡೆ ಎಲ್ಲ ಪೇನ್ ಬರ್ತಿತ್ತು ನನ್ಗೆ ಕೈಯೆಲ್ಲ ಫುಲ್ಲು. ಅದು ಹಾಸ್ಪಿಟ್ಲ್ ತೋರ್ಸಿದ್ರೆ ನಾರ್ಮಲ್ ಬರ್ತಿತ್ತು ರಿಪೋರ್ಟ್ ಎಲ್ಲ. ಎಲ್ಲೂ ತೋರ್ಸಿದ್ರು ನಾರ್ಮಲ್ ನಾರ್ಮಲ್ ಅಂತ ಬರೋದಲ್ಲ. ತಡಿ ಇಲ್ಲಿ ಎಲ್ಲ ಮಾತಾಡ್ತಾರಲ್ಲ, ನಾನು ಹೋಗೋಣ ಒಂದ್ಸಲ ಗುಣ ಆಗುತ್ತಾ ಅಂತ ಬಂದೆ. ಬಂದ್ಮೇಲೆ ಅದೇ ಅಪ್ಪ ಇಲ್ಲಿ ಫಸ್ಟ್ ಅಲ್ಲಿಗೆ ಹೋದೆ ತಾಯಿ ಹತ್ರ, ಅಲ್ಲಿಂದ ಇಲ್ಲಿಗೆ ಕಳ್ಸಿದ್ರು. ಇಲ್ಲಿಗೆ ಬಂದ್ಮೇಲೆ ನನ್ಗೆ ಗುಣ ಆಗಿದೆ, ಇದು ಸುಳ್ಳು ಹೇಳ.
ಏನ್ ಮಾಡಿದ್ದೀರಾ?
ಪಿ ಯು ಸಿ ಮಾಡಿದ್ದೀನಿ, ಪಿ ಯು ಸಿ.
ಇವಾಗ ಮಾಮೂಲಿ ಬೇರೆ ಯಾವ ಕೆಲಸ?
ಇಲ್ಲ, ಎಲ್ಲೂ ಕೆಲ್ಸ ಸಿಗ್ತಿಲ್ಲ. ಅದು ಕಂಡಕ್ಟರ್ ಜಾಬ್ ಹಾಕಿ ಆ, ನಮ್ಮ ಹಸ್ಬೆಂಡ್ ಹಾಕಿರೋದು. ಅದು ಕೆಲಸ ಆಗ್ಬೇಕು ಅಂತ ಬಂದಿದೆ. ನಾನ್ ಮಾಡ್ಕೊಡ್ತೀನಿ ಅಂತ ಹೇಳೈತೆ ದೇವ್ರು.
ಎಷ್ಟು ಖುಷಿ ಆಗುತ್ತೆ?
ನಂಗೆ ತುಂಬಾ ಖುಷಿ ಇದೆ. ಏ, ಮ- ದೇವಸ್ಥಾನಕ್ ಬಂದ್ರೆ ಬರ್ಬೇಕು ಬರ್ಬೇಕು, ಮನೇಲಿ ಇದ್ರು ಹೋಗ್ಬೇಕು ಅನ್ಸುತ್ತೆ.